ಅದ ಕಲ್ಲ ಮಣ್ಣಾದ್ರೆ ಇಟ್ಕೊಳಕ್ ಬರ್ತೈತೆ ರೀ, ಸಿಮೆಂಟ್ ಆದ್ರೆ ಅದು ತಿಂಗಳು ಬಿಟ್ಟು ಎರಡು ತಿಂಗಳು ಇಟ್ಕೋಬೋದು ರೀ. ಇದು ಬೆಳೆ ಯಾವುದೂ ಇಟ್ಕೊಳಕ್ ಬರಂಗಿಲ್ಲ ರೀ. ಯಾಕಂದ್ರೆ ಅವ್ನು ಮುಂದಿಂದ ಪೀಕ್ ಮಾಡಕ್ಕೆ ಮತ್ತು ಅವನಿಗೆ ರೊಕ್ಕ ಬೇಕು ರೀ ಪೀಕ್ ಮಾಡಕ್ಕೆ.
ರೈತರಿಗಿಂದ ಹೆಂಗೆ ಆಗ್ಬೇಕ್ರಿ? ಎಲ್ಲ ಬೆಳೆದಂಥ ಬೆಲೆಗೆ ಯೋಗ್ಯ ಬೆಲೆ ಸಿಗಬೇಕು. ಇವರು ಸಾಲ ಮನ್ನಾ ಮಾಡೋದು ಬೇಡ ನಮ್ಗೆ, ಏನು ಇವರಿಂದ ನಮ್ಗೆ ಸಹಕಾರ ಕೊಡೋದು ಬೇಕಾಗಿಲ್ಲ. ಬೆಳೆದಂಥ ಬೆಲೆಗೆ ಒಂದು ಯೋಗ್ಯ ಬೆಲೆ ಕೊಟ್ರಪ್ಪ ಅಂತಾರ ಇವ್ರಿಗೆ ರೈತ ಕೊಡುವಂಗೆ ಆಕಣ.
ಅವ ರಾಹುಲ್ ಗಾಂಧಿ ರೀ, ಅವ ಶಾಣೆತನ ಇಲ್ಲದಕ್ಕೆ ಲಗ್ನ ಆಗಿಲ್ಲ. ಅವ ಲಗ್ನ ಆದ್ರೆ ಎಲ್ಲ ಗೊತ್ತಾಗ್ತಿತ್ತು ಅವಾಗ, ಹೆಂಗೆ ಏನು ಸಂಸಾರ ಏನು ಅಂತ ಅನ್ನೋದು.
ಬರೇ ರೈತನ ರಕ್ತ ಹಿಂಡ್ತಾರಲ್ಲ ವಿನಃ ರೈತನಿಗಾಗಿ ಯಾರು ಒಂದು ಸಹಕಾರ ಕೊಡುವುದಿಲ್ಲ.
ಮತ್ತು ಮಧ್ಯವರ್ತಿಗಳು ಸರ ತಮಗೂ ಲಾಭ ಇಲ್ಲಾರ ಯಾವುದು ಮಾಡೋಕ್ಕಾಗಲ್ಲ ಸರ್. ಅವ್ರಿಗೇನು ಲುಕ್ಸಾನ್ ಮಾಡೋಕ್ಕಾಗುತ್ತೆ? ಒಂದು ಹತ್ತು ರೂಪಾಯಿ ತೊಗೊಂಡು ಅವರು ಹನ್ನೆರಡು ರೂಪಾಯಿ ಮಾರಿದ್ರೆ ಲಾಭ ಆಗುತ್ತೆ ಸರ.
ಬರೇ ಒಂದು ಸ್ವಾರ್ಥದ ಇಲೆಕ್ಷನ್, ಬರೇ ಜಾತಿ ಗಲಭೆ ಎಬ್ಬಿಸ್ತಾರ. ಒಂದು ಏನೋ ಜಾತಿ ಗಲಭೆ ಎಬ್ಬಿಸಿ ಎಲ್ಲರಿಗೊಂದು ಹುಚ್ಚು ಹಿಡಿಸಿ ರೈತರನ್ನ ಬಡ್ದಾಡಕ್ಕೆ ಹಚ್ಚಿ ತಾವಲ್ಲಿ ಆರಾಮಾಗಿ ಜೀವನ ನಡೆಸ್ತಾರೆ. ಇದೇ ಒಂದು ಸರ್ಕಾರದ ಉದ್ದೇಶ.
ಸರ ಎಮ್ ಎಸ್ ಪಿ ಬೆಲೆ ಒಂದು ಕೊಟ್ಬಿಟ್ಟಿದ್ರೆ ಸಾಕ್ರಿ ಸರ್. ಯಾವುದೇ ಅಲ್ಲಿ ನಮ್ದು ಬೆಳೆ ಬೆಳೆದಂಥ ಬೆಳೆಗಳನ್ನ ರಫ್ತು ಮಾಡ್ತಾವಂತ ಹೋದರೆ ಯಾವುದೂ ಸಮಸ್ಯೆನೇ ಆಗೋದಿಲ್ಲ ಸರ್. ಇದು ಇನ್ನೊಂದು ಈ ನಕಲಿ ಔಷಧ ಕಂಪ್ನಿಗಳು ಭಾಳ ಕಾಡಕತ್ಬಿಟ್ಟಾರೆ ಸರ್. ಗೊಬ್ಬರ ಆತು ಎಲ್ಲದ್ರಾಗೂ ಬರೀ ಬೇರೆ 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 ಕಂಪ್ನಿಗಳು ಗೊತ್ತಾಗೋಲ್ದು ರೈತರಿಗೆ ಯಾವ್ದು ಯೂಸ್ ಮಾಡ್ಬೇಕು, ಯಾವ್ದು ಏನು ಹೊಡೆದ್ರೆ ಅನ್ನೋದು ಗೊತ್ತಾಗೋಲ್ದು ರೀ ಸರ್ ಸರ. ಹಿಂಗಾಗಿ ರೈತರಿಗೆ ಭಾಳ ತೊಂದರೆ ಆಕತ್ತ. ಸರ್ಕಾರದವರ ನೀ ಈ ರೈತನಿಂದ ಮಾರ್ಕೆಟಿಗೆ ಬಂದಿರ್ತೈತಲ್ಲ ರೀ, ಯಾವುದೇ ಅದು ಗುಣಮಟ್ಟವಾದ ಮಾಲ್ ಯಾವುದೇ ಇರಲಿ ಅದನ್ನು ತೊಗೊಂಡು ಅವ್ರು ಬೀಜ ಶೇಖರಣೆ ಮಾಡ್ಕೊಂಡು ರೈತರಿಗೆ ನಾಳೆ ಹಂಚ್ಬೇಕು ಸರ್. ಅದನ್ನು ಯಾವುದೇ ಇದನ್ನು ಮಧ್ಯವರ್ತಿಗಳ ಇದನ್ನು ಭಾಗವಹಿಸ್ಲಾರ ಸರ್. ಅದ್ರ ಯಾಕಂದ್ರೆ ಸಿಗೋದಿಲ್ಲ ಸರ. ನಾವು ನಮ್ಮದು ರೈತರ ಕಡೆನೂ ತಪ್ಪೈತೆ ಸರ್. ಇದು ಮೆಣಸಿನ್ಕಾಯಿ ಇಷ್ಟು ಬೆಳಿತೈತೆ ಅಂದ್ರೆ ಬಲ ಎಲ್ಲ ರೈತರು ಅದನ್ನೇ ಹಾಕ್ಬಿಡ್ತೀವಿ ಸರ. ಹಿಂಗಾಗಿ ಎಕ್ದಮ್ ರೇಟ್ ಡೌನ್ ಆಗ್ಬಿಡ್ತೈತೆ ಸರ್. ಇಲ್ಲ ಮಾರ್ಕೆಟ್ಗೆ ಸ್ವಲ್ಪ ಹಿಂದೆ ಮುಂದೆ ಬ ಬರ್ಕೊಂತ ಹೋಗ್ತಾ ಇದ್ರೆ ಯಾವುದೋ ಸಮಸ್ಯೆ ಆಗಲ್ಲ. ಹುಟ್ರು ಒಮ್ಮಲ್ಕೆ ಏಕ ಒಮ್ಮೆ ಬಂದ್ಬಿಟ್ರೆ ರೇಟ್ನು ಸ್ವಲ್ಪ ಡೌನ್ ಆಗ್ತದೆ ಸರ್. ಸರ್ ಸರ್ ಅದು ಎಲ್ಲ ರಾಜಕೀಯ ದುರುದ್ದೇಶಗಳಿಂದ ಮಾಡ್ಕೊಂತ ಹೋಗ್ತಾರೆ ಸರ್. ಅವರು ಮಾ ಅಂತಾರೆ ಸರ್, ಇವರು ಅಂತಾರೆ, ಯಾರು ಮಾಡೋದು ಆಗಲ್ಲ ಸರ್. ಎಲ್ಲ ಮಾಡಿದ್ರೆ ರೈತರಿಗೆ ಭಾಳ ಅನುಕೂಲ ಐತೆ ಸರ್. ಮಾಡೋದಿಲ್ಲ ಸರ್ ಅವರು. ಎಲ್ಲ ನಮ್ಮ ರಾಜ್ಯದ ನೀರು ಇನ್ನೊಬ್ರಿಗೆ ಕೇಳಿ ಕುಡಿ ಹಂಗಾಗೈತೆ ಸರ್. ಈಗ ಹಂಗೆ ಆ ಪರಿಸ್ಥಿತಿ ಬಂದ್ಬಿಟ್ಟೈತೆ ಸರ್. ನಿರುದ್ಯೋಗ ಏನೂ ಇಲ್ಲ ಸರ್. ಇವು ಎನ್ ಆರ್ ಜಿ ಅಂತ ಕೆಲ್ಸಗಳು ಬರ್ತಾವಲ್ಲ ಸರ್, ನರೇಗದ ಸರ ಎರಡು ತಾಸು ಕೆಲಸ ಮಾಡಿ ಮುನ್ನೂರು ರೂಪಾಯಿ ಬಿಡ್ತಾರೆ ಸರ್. ಸಂಚಾರ ನಮ್ಗೆ ಯಾರು ನಮ್ಗೆ ಯಾರು ಕೆಲ್ಸಕ್ಕೆ ಬರೋದಿಲ್ಲ ಸರ್. ಇನ್ನೊಂದು ಅದೊಂದು ಪಾರ್ಟ್ ಭಾಳ ಐತೆ ಸರ್. ಅದಾಗ ಅವ್ರದ್ದು ಕೆಲಸ ಮಾಡಲ್ಲ ಸರ್. ಸುಮ್ಮನೆ ಬಿಲ್ ಎರಡು ತಾಸು ಮಾಡಿ ತೊಗೊಂಡು ಬಿಲ್ ಎತ್ಕೊಂಡು ಹೋಗ್ಬಿಡ್ತಾರೆ ಸರ್. ನಾವು ಹೊಲದ ಕೆಲ್ಸಕ್ಕೆ ಯಾರು ಬರ್ತಾರೆ ಸರ್?
ಕೆಲ್ಸಕ್ಕೆ ಬಿರ್ಸಕತ್ರಿ.
ನೀವು ಐನೂರು ರೂಪಾಯಿ ಆರ್ನೂರು ರೂಪಾಯಿ ಪಗಾರ ಯಾವಾಗ ಕೊಡು ಅಂದೇಳಿ ಸರ್.
ಅಲ್ಲಿ ಅರ್ಧ ತಾಸು ಮಾಡೋದು, ಅರ್ಧ ತಾಸು ನಿದ್ದೆ ಮಾಡೋದು ರೀ.
ನಾವು ನಾವು
ಅರ್ಧ ತಾಸು ಮಾಡೋದು, ಅರ್ಧ ತಾಸು ನಿದ್ದೆ ಮಾಡೋದು, ವಾಪಸ್ ಹೋಗಿಬಿಡೋದು ರೀ. ರೈತರ ಕೆಲ್ಸಕ್ಕೆ ಬಿಸಿಲಾಗ ಯಾರು ಬರ್ತಾರೆ? ಯಾರು ಬರೋದಿಲ್ಲ. ಅದ್ರೊಳಗೆ ಕಡಿಮೆ ಪಗಾರ ಜಾಸ್ತಿ ಪಗಾರ ಕೇಳ್ತಾರೆ ರೀ. ಅದ್ರಾಗೆ ರೈತರಿಗೆ ಬೆಲೆನೇ ಇರೋದಿಲ್ಲ. ಅವು ಜಾಸ್ತಿ ಪಗಾರ ಎಲ್ಲಿ ಕೊಡ್ಬೇಕು ರೀ? ಅವ್ನು ರೈತಗೆ ಎಲ್ಲಿ ಉಳಿಬೇಕು ಅದ್ರೊಳಗೆ ರೀ?
ಈ ನರೇಗಾದಿಂದನೂ ಭಾಳ ತೊಂದರೆ ಆಕತೈತೆ ಸರ್. ನಮ್ಮ ರೈತರಿಗೆ ಭಾಳ ತೊಂದರೆ ಆಕತೈತೆ ಸರ್. ಯಾರು ದುಡಿಯೋರ ಕಮ್ಮಿ ಆಗ್ಬಿಡ್ತೈತೆ ಸರ್. ಉಚಿತ ಯೋಜನೆ ಹಣ ಕೊಟ್ಟಾರಂತ ಎಲ್ಲ ನಮ್ಮ ರೈತರ ಆಟ ನೋಡ್ತೀವಿ. ಮತ್ತು ಬಡವರ್ಗದವ್ರಿಗೆ ಮತ್ತು ಕೊಡಬೇಕಾಗುತ್ತಲ್ಲ ಸರ್. ಒಂದಿಟ್ಟು ರೈತರಿಗೆ ಏನು ಹೊಲ ಇರೋದು ನಾವು ತಿಂತಿರ್ತೀವಿ, ಮತ್ತು ಬಡವರ್ಗದವ್ರಿಗೆ ಬೇಕಲ್ಲ ಸರ್. ಯಾವ್ದು ಅಲ್ಲಿ ಕೊಡ ಕೊಟ್ಟಿದ್ದು ತಪ್ಪು ಅನ್ನಲ್ಲ ಸರ್. ಅದನ್ನು ಆದ್ರೆ ಒಂದು ಮೆಥಡ್ ಮ್ಯಾಗ ಕೊಡ್ಬೇಕಿತ್ತು ಸರ್ ಅಷ್ಟೇ ಸರ್. Congress ಬಂದ್ರೆ ಚಲೋ ಸರ. ಆದ್ರೆ ಪ್ರಧಾನ ಅಭ್ಯರ್ಥಿ ಚೇಂಜ್ ಆಗ್ಬೇಕು ಸರ್. ಪ್ರಧಾನ ಅಭ್ಯರ್ಥಿ ಚೇಂಜ್ ಆಗ್ಬೇಕು ಸರ್. ಅವರು ಒಳ್ಳೆಯವರೇ ಆದ್ರೆ ಬಟ್ ವ್ಯಕ್ತಿ ವ್ಯಕ್ತಿತ್ವವಾಗಿ ಸ್ಟ್ಯಾಂಡ್ ಆಗಿ ನಿಂದ್ರುವಾಗ ಇರ್ಬೇಕು ಸರ. ಇವರು ಮೋದಿಯವ್ರ ಗತೆ ಸು ಭಾಷಣ ಸುಳ್ಳು ಭಾಷಣ ಮಾಡಾಕರ ಕೆಪಾಸಿಟಿ ಯಾರ ಬೇಕು ಸರ. ಮಧ್ಯವರ್ತಿಗಳು ಏಟಾದರೂ ತಮ್ಮ ಲಾಭಕ್ಕೋಸ್ಕರ ಮಾಡೋ ಮಾಡೋರೇ ಸರ್ ಅವರು. ನೀವು ಎ ಪಿ ಎಮ್ ಸಿ ಕಾಯ್ದೆ ತಂದ್ರೆ ಅವ್ರು ಹೆಂಗೆ ಅದು ಕಾಯ್ದೆ ತಂದ್ರಿಂದ ಏನು ಉಪಯೋಗ ಆಗುತ್ತೆ ಹೇಳಿ ಸರ್. ಅಂತ ಮಧ್ಯವರ್ತಿಗಳು ಸರ ತಮಗೂ ಲಾಭ ಇಲ್ಲಾರ ಯಾವುದು ಮಾಡೋಕ್ಕಾಗಲ್ಲ ಸರ್. ಅವ್ರಿಗೇನು ಲುಕ್ಸಾನ್ ಮಾಡೋಕ್ಕಾಗುತ್ತೆ? ಒಂದು ಹತ್ತು ರೂಪಾಯಿ ತೊಗೊಂಡು ಅವರು ಹನ್ನೆರಡು ರೂಪಾಯಿ ಮಾರಿದ್ರೆ ಲಾಭ ಆಗುತ್ತೆ ಸರ. ನಾವು ಏನು ಹೇಳಕತ್ತೀರಿ, ಮಹಾಲು ಭಾಳ ಸ್ಟಾಕ್ ಹಾಕೊಂಡ್ಬಿಡ್ತಾರೆ ಸರ. ಈ ಮೊನ್ನೆ ಕಡ್ಲಿ.
ಈಗ ರೈತ ತಾನು ಬೆಳೆದ ಬೆಳೆ ಬೆಳೆಗಳನ್ನ ಇಟ್ಟು ಹೊಲ್ದಾಗ ಇಟ್ಕೊಂಡು ಬರಂಗಿಲ್ರಿ ಅವ.
ಹೊಲ್ದಾಗ ಇಟ್ಕೊಳಕ್ಕೆ ಕುಂದ್ರಾಕ ಬರಲ್ಲ ಸರ, ಅನಿವಾರ್ಯವಾಗಿ ಮಾರಬೇಕು.
ಅನಿವಾರ್ಯವಾಗಿ ಮಾರಲೇಬೇಕು. ಅವಂಗ ಅನಿವಾರ್ಯ ಪರಿಸ್ಥಿತಿ ತೊಗೊಂಬರ್ತಾರೆ.
ಮತ್ತು ಯಾಕಂದ್ರೆ ಮುಂದಿನ ಪೀಕ್ ಬ ಬೆಳಿಬೇಕ್ರಿ. ಮನೆಯಲ್ಲಿ ಇಟ್ಕೊಂಡು ಕೂತ್ರೆ ಅದನ್ನೇನು ಇದು ಅಲ್ರಿ, ಅದು ಕಾಯಿಪಲ್ಯ ಆದ್ರೆ ಎಲ್ಲ ಕೊಳತು ಹೋಗುತ್ತೆ ಸರ್. ಇದು ಮೆಣಸಿನ್ಕಾಯಿ ಐತಿ ರೀ, ಅದು ಕಲ್ಲ ಮಣ್ಣಾದ್ರೆ ಇಟ್ಕೊಳಕ್ಕೆ ಬರ್ತೈತೆ ರೀ. ಸಿಮೆಂಟ್ ಆದ್ರೆ ಅದು ತಿಂಗಳು ಬಿಟ್ಟು ಎರಡು ತಿಂಗಳು ಇಟ್ಕೋಬೋದು ರೀ. ಇದು ಬೆಳೆ ಯಾವುದೂ ಇಟ್ಕೊಳಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಅವ್ನು ಮುಂದಿಂದು ಪೀಕ್ ಮಾಡಕ್ಕೆ ಮತ್ತು ಅವ್ನಿಗೆ ರೊಕ್ಕ ಬೇಕು ರೀ ಪೀಕ್ ಮಾಡಕ್ಕೆ, ಮತ್ತು ಅವ್ನು ಬರಬೇಕು ರೀ.
ಅನಿವಾರ್ಯವಾಗಿ ಮಾರ್ತಾನ.
ಎಷ್ಟಾದ್ರೂ ಪ್ರತಿಭಟನೆ ಮಾಡಬೇಕು ರೀ. ಆ ಪಾಸ ಈಗ ನೋಡ್ರಿ ಇಪ್ಪತ್ತು ಸಾವಿರ ತೊಗೋತಾರೆ ರೀ. ಇನ್ನು ಒಂದು ತಿಂಗಳು ಬಿಟ್ಟು ಎಕ್ಸ್ಪೋರ್ಟ್ ಚಾಲೂ ಮಾಡಿಬಿಡ್ತಾನೆ ರಫ್ತು. ಅವು ಮಧ್ಯವರ್ತಿಗಳು ತೊಗೊಂಡಂಥದ್ದು ಎಂಬತ್ತು ಸಾವಿರಕ್ಕೆ ಲಕ್ಷಕ್ಕೆ ಮಾರಾಟ ಮಾಡ್ತಾರೆ, ಮಧ್ಯವರ್ತಿಗಳಿಗೆ ಲಾಭ ಆಗುತ್ತೆ. ಇಲ್ಲಿ ರೈತರಿಗೆ ಏನಿದ್ದು ಮತ್ತು ಅದೇ ಮಣ್ಣಾರಿ ಅದೇ ಗತಿನೇ ಮತ್ತು ವಾಪಸ್. ಈಗ ಮೋದಿಯವರು ಕಿಸಾನ್ ಯೋಜನೆ ಮಾಡಿದ್ದಾರೆ, ತಿಂಗಳಿಗೆ ಮೂರು ತಿಂಗಳಿಗೆ ಎರಡು ಸಾವಿರ ಅಂತೇಳಿ. ಅದೇ ಟೈಪ ಇವರು Congress ಸರ್ಕಾರದವರು ಏನಾದರೂ ರೈತರಿಗೆ ಇದನ್ನು ಮಾಡ್ಬೇಕು ರೀ. ಮೂರು ತಿಂಗಳಿಗೆ ಈ ಟೈಪ್ ಯಾವ್ದಾರು ಬೀಜ ಗೊಬ್ಬರಕ್ಕೆ ಆಗಲಿ ರೈತನಿಗೆ ಒಂದು ರೇಟ್ ಸಿಗ್ಲಿಕ್ಕಪ್ಪ ಅಂದ್ರೂ ಆ ಬಂದಂಥ ಸರ್ಕಾರದಿಂದ ರೊಕ್ಕದೊಳಗೆ ರೀ ರೈತ ಏನಾದ್ರು ಬೀಜ ಗೊಬ್ಬರ ತೊಗೊಳ್ತಾನೆ ರೀ. ಅದ್ರೊಳಗೆ ಬಂದಂಥದ್ದು ಯಾರು ಬಂದ್ರೆ ಏನ್ರಿ ರೈತರಿಗೆ ಒಂದು ಚಲೋ ಮಾಡಿದ್ರೆ ಸಾಕು ನೋಡ್ರಿ. ಯಾರು ಬಂದ್ರೆ ಏನು ಇಲ್ರಿ, ದೇಶಕ್ಕೋಸ್ಕರ ಅಂದ್ರೆ ಯಾರು ಬಂದ್ರೆ ಏನ್ರಿ ದೇಶಕ್ಕೂ ಒಳ್ಳೇದು ಮಾಡ್ಬೇಕ್ರಿ, ಇದು ಅಷ್ಟೇ ರೀ.
ರಾಷ್ಟ್ರಕ್ಕೂ ದೇಶಕ್ಕೋಸ್ಕರ ಯಾರು ಬರ್ತಾರೆ ಹೇಳ್ರಿ.
ಅಲ್ರಿ, ಎಕ್ಸ್ಪೋರ್ಟ್ ಮಾಡ್ಬೇಕು, ಆಮೇಲೆ ಹೊಳ್ಳಿ ರೈತರು ನೋಡ್ಬೇಕು, ದೇಶನೂ ಸೈನಿಕರು ನೋಡ್ಕೋಬೇಕು. ಅದನ್ನು ಹಾಂ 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 ಅದ ಬೇಕ್ರೆ.
ದೇಶ ಅಂದ್ರ ರೈತ ಸೈನಿಕ.
ಈಗ ರಾಹುಲ್ ಗಾಂಧಿ ಅವ್ರಿಗೆ ಅದು ಕೆಲಸ ಆಗೋದಿಲ್ಲ. ಈಗ ಮೋದಿ ಅವ್ರಿಗೆ ಅನಿವಾರ್ಯ ಅದು, ಅವ್ರನ್ನ ಮಾಡೋದು ಅನಿವಾರ್ಯ. Congress ಮಾಡ್ಬೇಕಪ್ಪ ಅಂತ ಇದು ಇದು ಅಂತಲ್ಲ, ಬ್ಯಾರೆದವ್ರನ್ನ ಮಾಡ್ಬೇಕು. ಈ ಸೋನಿಯಾ ಗಾಂಧಿ ಆಮೇಲೆ ರಾಹುಲ್ ಗಾಂಧಿ ಕೆಲಸ ಆಗೋದಿಲ್ಲ ರೀ. ಇಲ್ರಿ, ಅದಕ್ಕೆ ಅಷ್ಟು ಅಂತ ಇದು ಗೊತ್ತಿದ್ದಿಲ್ಲ ರೀ ಜನರಿಗೆ, ಅದೇನು ಮಾಹಿತಿ ಇದ್ದಿದ್ದಿಲ್ಲ ಮಾಹಿತಿ ಇದ್ದಿದ್ದಿಲ್ಲ. ನಾವು ಸಾಲಿ ಕಲಿಬೇಕಾದ್ರೂ ಮತ್ತು ಅವ್ರೇನು ಹಾಕಿ ಕೊಟ್ಟಿರ್ತಾರೆ ಅದನ್ನು ಕಲ್ಕೋತ ಬಂದ್ಬಿಟ್ಟಿವಿ. ಮತ್ತು ಇವ್ರು ಇತ್ತಿತ್ಲಾಗ ಗೊತ್ತು ಮಾಡ್ಕೊತ ಬಂದರು, ಅದಕ್ಕೆ ಚೇಂಜ್ ಹಾಕೊಂತ ಬಂತದು. ಪಕ್ಷಗಳು ಜಾಸ್ತಿ ಇದಿಲ್ಲ ರೀ. ಅವ ರಾಹುಲ್ ಗಾಂಧಿ ರೀ, ಅವ ಶಾಣೆತನ ಇಲ್ಲದಕ್ಕೆ ಲಗ್ನ ಆಗಿಲ್ಲ. ಅವ ಲಗ್ನ ಆದ್ರೆ ಎಲ್ಲ ಗೊತ್ತಾಗ್ತಿತ್ತು ಅವಾಗ ಹೆಂಗೆ ಏನು ಸಂಸಾರ ಏನು ಅಂತ ಅನ್ನೋದು. ರಾಹುಲ್ ಗಾಂಧಿ ಕೆಲಸ ಹೋಗಲ್ರಿ, ಬೇರೆದವ್ರನ್ನ ಮಾಡ್ಬೋದು. ಈಗ ಅನಿವಾರ್ಯವಾಗಿ ಮೋದಿ ಅವರ ಈಗ ಯಾರು ಬಾಯಿ ಬಿಟ್ಟು ಹೇಳಂಗಿಲ್ಲ, ನಾ ಹೇಳಕತ್ತೀನಿ. ಯಾಕಂದ್ರೆ ಮತ್ತು ಇಲ್ಲಿದ್ದಾರ ಮಾಡ್ತಾರೆ ಮತ್ತವ್ರು ಮತ್ತವ್ರು ಏ ಹಿಂಗೆ ಅದಾನ ತಡಿ ಅಂತೇಳಿ ನಾ
ಅದಕ್ಕೆ ಐತ್ರಿ ಹೇಳಕ್, ನಮ್ಮ ದೇಶದ ಬಗ್ಗೆ ನಾವು ಮಾತಾಡ ಮತ್ತೆ.
ಅಲ್ಲ, ಅದು ಆದರೂ ಇರ್ತಾರೆ ರೀ, ಹಂಗೆ ಹಿಂಗೆ ಇರ್ತಾರೆ, ಆ ಕಡೆ ಈ ಕಡೆ ಇರ್ತಾರೆ, ಹಂಗಂತ ತಳ್ಳಿ ಅವ್ನು ನೋಡೋಣ ಅಂತ ಇರ್ತಾರೆ. ಯಾಕಪ್ಪ ಅಂದ್ರೆ ನಾವು ಹಂಗೇನು ಅನ್ಸಂಗಿಲ್ಲ ಯಾರಿಗೆ.
ಏನಿದ್ರು ಯಾವ್ದು ಸರ್ಕಾರ ಇಲ್ರಿ, ಯುಗ್ ಸರಿಯಾಗಿ ದೇಶದ ಬಗ್ಗೆ ಅಭಿವೃದ್ಧಿ ಮಾಡುವಂಥ ಯುಕ್ತಿ ಇದ್ರೆ ಯಾವನಾದ್ರೂ ಚ ಒಳ್ಳೇದು. ಇಂದ ಮೋದಿಯವರು ಅಂತ ಹೇಳೋದಿಲ್ಲ ನಾವು, ರಾಜೀವ್ ಗಾಂಧಿ ಅವರಂತ ಹೇಳೋದಿಲ್ಲ, ಯಾರೋ ಇರಲಿ, ಒಂದು ದೇಶದ ಬಗ್ಗೆ ಉನ್ನತ ಆಡಳಿತೆಯನ್ನು ಮಾಡಬೇಕು. ಹಿಂದೆ ಹದಿನಾಲ್ಕು ಸ ಯಾರೋ ಇಂದಿರಾ ಗಾಂಧಿ ಅವ್ರು ಮಾಡಿದರು, ಉನ್ನತವಾದ ರಾಜಕಾರಣಿ ಆಗೂ ಆಗಲಿಲ್ಲ. ಇನ್ನು ಮೊರಾರ್ಜಿ ಅವರು ಮಾಡಿದರು, ಮೋದಿ ಯಾರು ಮನಮೋಹನ್ ಸಿಂಗ್ ಅವರು ಮಾಡಿದರು. ಅವಾಗಾದರೂ ಏನೂ ಉನ್ನತ ಮಟ್ಟಕ್ಕೆ ರಾಜಕಾರಣ ಆಗಿರಲಿಲ್ಲ. ಏನೋ ಆಗಲಿ ಸ್ವಲ್ಪಾನುಸಾರವಾಗಿ ಮಾಡ್ಯಾರಪ್ಪ ಅಂತಂದ್ರೆ ಅಂದ್ರೆ ಈಗ ಮೋದಿಯವ್ರು ಮಾಡ್ಯಾರ ಅಂತೇಳಿ ಅನ್ಬೋದು. ಮಾಡ್ಯಾರಂತವ್ರಿಗೆ ಮಾಡ್ತಾರೆ. ಹಿಂಗೆ ಒಳ್ಳೆ ರಾಜಕಾರಣ ಮಾಡು, ಸ್ವಾರ್ಥದ ರಾಜಕಾರಣ ಮಾಡಬಾರ್ದು, ಸ್ವಾರ್ಥ ಸ್ವಾರ್ಥದ್ದಾಗಬಾರ್ದು. ಇಂದ ಏನೇ ಇದ್ರು ಪಕ್ಷಕ್ಕಾಗಿ ಮಾಡಬಾರ್ದು, ಇಂದ ಸ್ವಾರ್ಥದಾಗಿ ಮಾಡಬಾರ್ದು. ಒಂದು ದೇಶಕ್ಕಾಗಿ ದುಡಿಬೇಕು, ದೇಶಕ್ಕಾಗಿನೇ ಹೋರಾಡಬೇಕು, ದೇಶಕ್ಕೆ ಒಂದು ಒಳ್ಳೇದು ಮಾಡಬೇಕು, ರೈತರಿಗೆ ಒಂದು ಒಳ್ಳೆ ಮಾದರಿಯಾಗಿ ಆದಂಥ ಸರ್ಕಾರ ಆಗಬೇಕು. ಹಿಂದೆ ಏನೋ ಇದ್ರೂ ರೈತರ ಅಂತ ಹೇಳಿ ಹೇಳ್ತಾರೆ ಇವರು, ರೈತನೇ ರಕ್ಷಕ, ದೇಶನೇ ಬ ಅನ್ನದಾತ, ರೇಷ ರೈತನಿಂದ ಬೆನ್ನೆಲುಬು ಅಂತೇಳಿ ಹೇಳ್ತಾರೆ. ರೈತರಿಗಾಗಿ ಏನು ಮಾಡ್ಯಾರ? ಹಿಂದೆ ಇಂದಿರಾ ಗಾಂಧಿ ಅವ್ರದ್ದು ಅಂತ ಹೇಳೋದಿಲ್ಲ, ಮೋದಿಯವರು ಅಂತ ಹೇಳೋದಿಲ್ಲ ನಾವು. ರೈತನಿಗಾಗಿ ಏನೂ ಇಲ್ಲ, ಬರೇ ರೈತನ ರಕ್ತ ಹಿಂಡ್ತಾರಲ್ಲ ವಿನಃ ರೈತನಿಗಾಗಿ ಯಾರೂ ಒಂದು ಸಹಕಾರ ಕೊಡೋದಿಲ್ಲ. ಏನಾಗಿದೆ ರೈತನಿಗೆ ಸಹಕಾರ? ಒಂದು ಅಲ್ರಿ, ಕೇಂದ್ರ ಸರ್ಕಾರದಿಂದನೇ ಬರಬೇಕಿದು ಯಾವುದೋ ರಾಸಾಯನಿಕ ಗೊಬ್ಬರ, ಹೌದಲ್ರಿ? ಆ ರೈತನಿಗೆ ಒಂದು ರೈತ ರಾಸಾಯನಿಕ ಗೊಬ್ಬರ ಬೆಲೆ ಏನಾಗೈತಿ ಇಂದ ಅದ್ರ ಬಗ್ಗೆ ಯಾರು ಕೇರ್ ಮಾಡ್ಯಾರ? ಒಂದು ಒಳ್ಳೆ ಬೀಜ ಬರ್ಬೇಕಾದ್ರೊಂದು ಕೇಂದ್ರ ಸರ್ಕಾರದ ಅಂತ ಹೇಳ್ತಾರೆ, ಹೌದ್ರಿ? ಅದರ ಎಲ್ಲಿ ಯೋಗ್ಯ ಬೆಲೆಗೆ ಸಿಗುತ್ತೈತೆ ನಮ್ಗೆ? ನಮ್ಮ ಸಜ್ಜಿ ಮಾರಕ್ಕೆ ಹೋದ್ರಪ್ಪ ಅಂತಂದ್ರೆ ಅವ್ರು ಐದುನೂರು ರೂಪಾಯಿಗೆ ಚೀಲ ತೊಗೊಂಡಿಲ್ಲ, ಐದುನೂರು ರೂಪಾಯಿ ಅಲ್ಲ ಎಂಟು ನೂರು ರೂಪಾಯಿಗೆ ಒಂದು ದೀಡ್ ಕಿಲೋ ಸಜ್ಜಿ ಬೀಜ ನಾವು ತರ್ತೀವಿ. ಅವ್ರದ್ದೆಲ್ಲೇ ನಮ್ದೆಲ್ಲೇ ಹಿಂಗತ್ತೆ. ಆದ್ರೆ ರೈತ ಎಂದು ಉದ್ಧಾರ ಆಗಬೇಕು? ರೈತನ ರಕ್ತನ ಹಿಂಡುವಾರ ಇವರು ಅದಲ್ರಿ ರಾಜಕಾರಣಿಗಳು. ರಾಜಕಾರಣಿಗಳು ಮತ್ತು ರೈತನೇ ಬೆನ್ನೆಲುಬು, ರೈತನೇ ಅನ್ನದಾತ ಅಂತ ಹೇಳ್ತಾರೆ. ಎಂದು ಇವನ ರಕ್ತ ಹಿರಿದು ಬಿಟ್ಟಾರ ಇವರು. ರೈತನಿಗಿಂದ ಹೆಂಗೆ ಆಗ್ಬೇಕ್ರಿ? ಎಲ್ಲ ಬೆಳೆದಂಥ ಬೆಲೆಗೆ ಯೋಗ್ಯ ಬೆಲೆ ಸಿಗಬೇಕು. ಇವರು ಸಾಲ ಮನ್ನಾ ಮಾಡೋದು ಬೇಡ ನಮ್ಗೆ, ಏನು ಇವರಿಂದ ನಮ್ಗೆ ಸಹಕಾರ ಕೊಡೋದು ಬೇಕಾಗಿಲ್ಲ. ಬೆಳೆದಂಥ ಬೆಲೆಗೆ ಒಂದು ಯೋಗ್ಯ ಬೆಲೆ ಕೊಟ್ರಪ್ಪ ಅಂತಾರ ಇವ್ರಿಗೆ ರೈತ ಕೊಡುವಂಗೆ ಆಕಾನ. ಇವನಂತಲೇ ಬಂದು ರೈತರು ಒಯ್ದಬಹುದು, ರೈತನಿಂದ ಇವರು ರಾಜಕಾರಣಿಗಳು ಒಯ್ಬೋದು. ಅಂಥ ಬೆಳೆ ಇವರು ನಮಗೆ ಬೆಲೆ ಕೊಡೋದಿಲ್ಲ. ಹಿಂದೆ ಯಾವ ಸರ್ಕಾರನೂ ಅಂತ ಹೇಳೋದಿಲ್ಲ ನಾವು, BJP ಅಂತ ಹೇಳೋದಿಲ್ಲ, ಹಿಂದೆ Congress ನೂ ಹೇಯವಾಗಿ ಮಾತಾಡೋದಿಲ್ಲ ನಾವು. ಪಕ್ಷ ಬೇಕಾಗಿರೋದು ರೈತರಿಗೆಲ್ಲ. ನಮ್ಗೆ ರೈತರಿಗೆ ಏನು ಬೇಕು? ಒಳ್ಳೆ ಯೋಗ್ಯವಾದಂಥ ಆಡಳಿತ ಬೇಕು. ಹೌದು, ಒಳ್ಳೆಯವಾದಂಥ ನಾಯಕ ಇದ್ರಪ್ಪ ಅಂತ ಒಳ್ಳೆ ಆದಂಥ ಆಡಳಿತ ನಡೆದೇ ನಡೀತಿತ್ತು ರೀ. ಇವರು ಆ ಪ್ರಕಾರ ನಡ್ಕೊಂಡು ಆಗ್ತಾ ಇರಲಿಲ್ಲ. ಏನು ಮಾಡ್ತಾರೆ, ಎಲೆಕ್ಷನ್ ಬಂದಾಗ ನಾ ಅದನ್ನು ಮಾಡ್ತೀನಿ, ನಾ ಇದನ್ನು ಮಾಡ್ತೀನಿ, ಬರೇ ಒಂದು ಸ್ವಾರ್ಥದ ಎಲೆಕ್ಷನ್, ಬರೇ ಜಾತಿ ಗಲಭೆ ಎಬ್ಬಿಸ್ತಾರ. ಒಂದು ಏನೋ ಜಾತಿ ಗಲಭೆ ಎಬ್ಬಿಸಿ ಎಲ್ಲರಿಗೊಂದು ಹುಚ್ಚು ಹಿಡಿಸಿ ರೈತರನ್ನ ಬಡ್ದಾಡಕ್ಕೆ ಹಚ್ಚಿ ತಾವಲ್ಲಿ ಆರಾಮಾಗಿ ಜೀವನ ನಡೆಸ್ತಾರೆ. ಇದೇ ಒಂದು ಸರ್ಕಾರದ ಉದ್ದೇಶ. ಸರ್ಕಾರದ ಉದ್ದೇಶ ಇಂಥ ಹುಚ್ಚು ಉದ್ದೇಶ ಆಗಬಾರ್ದು, ಒಳ್ಳೆಯವಾದಂಥ ನಾಯಕತ್ವ ಮಾಡಬೇಕು ಅಲ್ರಿ. ಇವರು ಒಳ್ಳೆಯತನದಿಂದ ನಡೆಸಿದ್ರಪ್ಪ ದೇಶ ತಾನೇ ಮುನ್ನಡಿ ಸಕ್ಸಸ್ ಆಗುತ್ತೆ ನೋಡ್ರಿ. ಇದಕ್ಕಿಂತ ಹೆಚ್ಚಿಂದ ಏನು ನಾವು ಕೇಳೋದಿಲ್ಲ. ಒಂದು ಯೋಗ್ಯವಾದ ಬೆಲೆಯನ್ನು ಕೊಡ್ರಿ.
ಎಲ್ಲ ಮಾಧ್ಯಮದವ್ರಿಗೆ ಹೇಳ್ತೀವಿ ನಾವು, ಯಾರು ಬಂದವ್ರಿಗೆ ಇದನ್ನ ಹೇಳಿ ಕಳಿಸ್ತೀವಿ. ಯಾರು ಹೊಳ್ಳಿ ಇಂಥ ಸಂಕಷ್ಟ ಬಂದಾಗ ಯಾರಿಗೂ ಕೇಳಕ್ಕೆ ಬರೋದಿಲ್ಲ. ಈ ಎಲೆಕ್ಷನ್ ಬಂದತ್ತಿ ಹೋಗಿ ನೀವು ಆ ಆ ಚಾನಲ್ದವ್ರಿಗೆ ಹೇಳ್ತಾರೆ, ಈ ಚಾನಲ್ದವ್ರಿಗೆ. ಇಷ್ಟು ದಿನ ಎಲ್ಲಿದ್ರಿ ನೀವು? ಯಾರು ಈಗ ನಾವು ಬರೋಕತ್ತಿ ಸಾಮಾನ್ಯ ನಾ ನಾಲ್ಕನೇ ವಾರ ಈಗ ನಾ ಬರೋಕತ್ತಿ ನಾಲ್ಕನೇ ವಾರ ಆದರೂ ಇವತ್ತು ಇವತ್ತು ಬಂದಿರಿ ಯಾಕೆ? ಇಷ್ಟು ದಿನ ಯಾಕೆ ನೀವು ಬರಲಿಲ್ಲ? ಆ ಕಡೆ ಯಾಕ್ರಿ? ಇದೇ ಮಾರ್ಕೆಟ್ ಎಲ್ಲ ಒಂದೇ ಅಲ್ಲ, ಯಾಕೆ ಬರಲಿಲ್ಲ ನೀವು ಅಂತ ನಾವು ನಿಮ್ಗೆ ಕೇಳಿ. ನಿಮ್ಮದು ಒಂದು ತಪ್ಪು ಹೌದಲ್ಲ ಇದು. ಹಂಗ್ರಿ ಈಗ ಹೇಳ್ಕೊಂತ ಹೋದಂಗಿದ್ದು ಗಾಡಿನ ಗಾಡಿ ರಾಡಿನ ರಾಡಿ ಏನಿಲ್ಲ, ಒಂದು ಯೋಗ್ಯ ಬೆಲೆ ಕೊಡೋದು. ಬರೇ ಯಾವ ಔಷಧ ಹೊಡ್ರಿ ಈ ಔಷಧ ಏನು ಇರುದನ್ನ ಇಲ್ರಿ, ಅದ್ರೊಳಗೆ ಕೆಮಿಕಲ್ಲ ಇರುದಿಲ್ಲ. ಬರೇ ಒಂದು ಏನೋ ಒಂದು ಹಾಕಿ ಏನೋ ಮಾಡಿಬಿಟ್ಟಿರ್ತಾರೆ, ಅದಕ್ಕೆ ಹುಯ್ಯಿ ಅಂತೇಳಿ ರೇಟ್ ಕೇಳ್ತಾರೆ. ಹಾಂ, ನಾವು ಹೋದ ಓಡೋ ಶ್ರಮಪಟ್ಟು ಮಾಡಿದ್ರಪ್ಪ ಅಂತಂದ್ರೆ ಅದಕ್ಕೇನು ಅದು ಪ್ರಯೋಜನ ಕೊಡೋದಿಲ್ಲ. ಅದನ್ನು ಮೊದಲ ಸಂಶೋಧನೆ ಮಾಡೋದಕ್ಕೆ ಕರೆಕ್ಟಾಗಿ ಮಾಡಿರೋದಿಲ್ಲ ರೀ ಅವ್ರು. ಅದನ್ನು ಸರ್ಕಾರ ಕೇರ್ ಮಾಡಿ ನೋಡಿರೋದೂ ಇಲ್ಲ. ನಮ್ಮ ಕೊಟ್ಟಿಗೆ ಗೊಬ್ಬರನ ದನಗಳ ಹೆಂಡಿ ಗೊಬ್ಬರ ಹೋದ್ ಯೂಸ್ ಮಾಡ್ತಿದ್ವಿ ರೀ ಭೂಮಿಗೆ. ಮನೆಯೊಳಗೆ ಬೆಳೆದಂಥ ಬೀಜನ ತೆಗೆದಿಡ್ತಿದ್ದೀವಿ, ಅದನ್ನು ಒಯ್ದು ಬಿತ್ತಿದ್ದೀವಿ, ಒಳ್ಳೆ ಬೆಳೆ ಬೆಳೆವರ್ದಾಗ. ಈಗ ಏನಿಲ್ಲ ರೀ, ಶ್ರಮ ಪಟ್ರೂ ಅದರಿಂದ ನಮಗೆ ಫಲ ಸಿಗುವುದಿಲ್ಲ ರೀ. ಯಾಕೆ? ಆ ಭೂಮಿಯೊಳಗೆ ಮೊದಲಿದ್ದಂಥ ಕೊಬ್ಬಿನ ಅಂಶ ಹಾಳಾಗಿ ಹೋಗ್ಬಿಟ್ಟೈತೆ ರೀ. ಹೌದ್ರಿ. ಈಗೇನು ನಾವು ಈ ಸಾವಯವ ಗೊಬ್ಬರ ಉಪಯೋಗಿಸಕತ್ತೀವಿ ನೋಡ್ರಿ, ಈ ಗೊಬ್ಬರದೊಳಗೆ ಭೂಮಿಯೊಳಗಿದ್ದಂಥ ಶಕ್ತಿಯನ್ನು ಸುಟ್ಟು ಬಿಡ್ತೈತೆ ರೀ, ಕೊಬ್ಬಿನ ಅಂಶ ಸುಟ್ಟು ಬಿಡ್ತೈತೆ. ಇದು ಸುಡೋದ್ರಿಂದ ನಮ್ಮ ಕೊಟ್ಟಿಗೆ ಗೊಬ್ಬರ ಹಾಕಿದೀವಿ ಅಂದ್ರೆ ಭೂಮಿಗೆ ಏನು ಪ್ರಯೋಜನ ಕೊಡೋದಿಲ್ಲ. ಈಗ ಮನುಷ್ಯರು ಏನೋ ಒಂದು ಕೊಟ್ರು ತಿನ್ನಕ್ಕೆ ಸಹಿ ಕೊಟ್ರಪ್ಪ ಅಂತಾರೆ, ಹೆಂಗೆ ಬೆನ್ನು ಹತ್ತಿ ಅಡ್ಡಾಡ್ತಾರ, ಭೂಮಿನೂ ಆ ಪ್ರಕಾರ ಆಗಿಬಿಟ್ಟೈತಿ. ನಮ್ಮ ಭೂಮಿನ ಬರಡಾಗಿ ಹೋಗೈತಿ. ಈಗ ಆ ಗೊಬ್ಬರ ಹಾಕ್ಲಿಕ್ಕಂದ್ರೆ, ಆ ಬೀಜ ಬಿತ್ತಲಿಕ್ಕಂದ್ರೆ ನಮ್ಮ ಭೂಮಿ ಒಳಗೆ ಏನು ಪೀಕ ಆಗೋದೂ ಇಲ್ಲ, ಉಳಿದನ್ನಲ್ಲಲ್ರಿ ಪೀಕ ಆಗೋದಿಲ್ಲ. ಹುಟ್ಟಿದ ಬಿತ್ತನೆ ಆದ ಇಪ್ಪತ್ತೈದು ದಿನಕ್ಕೆ ನಾವು ಪಂಪ್ ಹಿಡ್ಕೊಂಡು ನಿಂದ್ರಬೇಕು. ಅಲ್ಲೇ ಪಂಪ್ ಹಿಡ್ಕೊಂಡು ನಿಂದ್ರಲಿಕ್ಕಂದ್ರೆ ಅಲ್ಲೇ ಕ ಅದು ರೋಗಿನಿಂದ ಸುಟ್ಟು ಹೋಗಿಬಿಡ್ತದೆ. ಹಿಂಗಾಗಿ ಮತ್ತೆ ಎಂದು ರೈತ ಉದ್ಧಾರ ಆಗ್ಬೇಕು ನೋಡ್ರಿ. ನೀವು ಒಂದು ಸ್ವಲ್ಪ ಮಾಧ್ಯಮದವ್ರು ಜವಾರಿ ಬೀಜ ಅಂತೂ ಒಳ್ಳೆ ಬೀಜ ಸಿಗುವುದನ್ನ ಇಲ್ರಿ, ಸಮ್ಮಿಶ್ರವಾದ ತಳಿನ ಸಿಗುದು ನಮಗೆ ಎಲ್ಲಿ ಸಿಕ್ಕರು. ಹೌದು.